Friends, welcome to my YouTube channel. ಎಲ್ಲರೂ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತು ನಾನು ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಿದ್ದೀನಿ. ಇದೇ ನನ್ನ ಮೊದಲನೇ ವಿಡಿಯೋ. ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ ಅಂದ್ಬಿಟ್ಟು ಚಾಮುಂಡಿ ಬೆಟ್ಟದಿಂದ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾನೆ. ತಾಯಿಯ ಆಶೀರ್ವಾದ ನಮಗೆ, ನಿಮಗೆ ಎಲ್ರಿಗೂ ಸಿಗಲಿ ಅಂತ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫುಲ್ ನೋಡಿ.
ಹೊಸದಾಗಿ ಯೂಟ್ಯೂಬ್ ಚಾನಲ್ನೆಲ್ಲ ಓಪನ್ ಮಾಡಿ ಶ್ರೀ ಚಾಮುಂಡೇಶ್ವರಿ ಸನ್ನಿಧಿಯಲ್ಲೇ ಅದನ್ನು ವಿಡಿಯೋ ಎಲ್ಲನೂ ಕ್ಯಾಪ್ಚರ್ ಮಾಡಿ ಅಪ್ಲೋಡ್ ಮಾಡ್ಬೇಕಂದು ತೀರ್ಮಾನ ಮಾಡಿ ಈಗ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಅದಕ್ಕೆ ನಿಮ್ಗಳ ಸಪೋರ್ಟ್ ಬೇಕು. ದಯಮಾಡಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡಿ.
ನಾವು ಚಾಮುಂಡಿ ಬೆಟ್ಟಕ್ಕೆ ಒಂದು 8:30 9 ಗಂಟೆ ಅಷ್ಟರಲ್ಲಿ ಹೋಗಿದ್ದು. ಆದರೂ ಕೂಡ ಫುಲ್ ರಶ್ ಇತ್ತು. ಚಾಮುಂಡಿ ತಾಯಿಯ ದರ್ಶನವನ್ನು ಮುಗಿಸಿ ನಾವು ನಂತರ ಪ್ರಸಾದ ಸೇವಿಸಲು ಹೋದೋ. ಪ್ರಸಾದ ಮಾತ್ರ ತುಂಬ ಚೆನ್ನಾಗಿತ್ತು. ನೀವೇನಾದರೂ ಹೋದರೆ ಒಂದ್ಸಲಿ ಟ್ರೈ ಮಾಡಿ. ನಾನು ಮತ್ತು ನನ್ನ ಹಸ್ಬೆಂಡು ಇಬ್ಬರು ನಡ್ಕೊಂಡು ನಂದಿ ಬೆಟ್ಟಕ್ಕೆ ಹೋಗೋಣ ಅಂತ ಇಬ್ಬರು ಹೋಗ್ತಾ ಇದ್ದೀವಿ. ಕೆಳಗಡೆಯಿಂದ ಅರಿಶಿನ ಕುಂಕುಮ ಹಚ್ಕೊ ಬರೋರು ತುಂಬ ಜನ ಇದ್ದರು. ಆಷಾಢ ಮಾಸ ಆಗಿರೋದ್ರಿಂದ ಪ್ರತಿಯೊಂದು ಮೆಟ್ಟಿಲಿಗೂ ಭಕ್ತಾದಿಗಳು ಅರಿಶಿನ ಕುಂಕುಮವನ್ನು ಹಚ್ಕೊಂಡು ಬರೋರು ಜಾಸ್ತಿ ಜನ ಇದ್ದರು. ಎಲ್ಲರೂ ಅರಿಶಿನ ಕುಂಕುಮ ಹಾಕ್ತಿರೋದು ನೋಡಿಕೊಂಡು ನಾನು ನನ್ನ ಹಸ್ಬೆಂಡ್ ನಡ್ಕೊಂಡು. ಚಾಮುಂಡಿ ಬೆಟ್ಟದಿಂದ ನಂದಿ ಬೆಟ್ಟಕ್ಕೆ 200 ಮೆಟ್ಟಿಲುಗಳಷ್ಟು ಅಂತರವಿದೆ. ಇಬ್ಬರು ನಡ್ಕೊಂಡು ನಂತರ ನಂದಿ ಬೆಟ್ಟಕ್ಕೆ ಹೋದೋ. ನಂದಿ ಬೆಟ್ಟದಲ್ಲಿ ಪೂಜೆ ಮಾಡಿಕೊಂಡು ನಂದಿ ಬೆಟ್ಟ ವ್ಯೂ ನೋಡಿಕೊಂಡು ಎಲ್ಲ ಅಲ್ಲಿಂದ ಈ ಕೋತಿಗಳು ಸಿಕ್ತು. ಅವನ್ನೆಲ್ಲ ಮಾತಾಡಿಸ್ಕೊಂಡು ಅವು ಯಾವ ರೀತಿ ಆಡ್ತಿದೆ ಎಲ್ಲನೂ ನೋಡಿಕೊಂಡು ನಂತರ ನಾವು ದೇವಸ್ಥಾನ ಕಡೆ ಹೊರಟು. ಸ್ವಲ್ಪ ಮೈಸೂರಲ್ಲಿ ಕೆಲಸ ಇತ್ತು ಅಂದ್ಬಿಟ್ಟು ನಾನು ಮತ್ತು ನನ್ನ ಹಸ್ಬೆಂಡು ಮೈಸೂರಲ್ಲಿ ಕೆಲಸ ಮುಗಿಸ್ಕೊಂಡು ಮನೆ ಕಡೆ ಹೊರಟು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ಯಾವಾಗಲೂ ಇರಲಿ. ಇದು ನನ್ನ ಮೊದಲನೇ ಪ್ರಯತ್ನ. ಫೋಟೋ ಏನೇ ತಪ್ಪಿದರೂ ಕ್ಷಮೆ ಇರಲಿ ಎಂದು ಹೇಳುತ್ತಾ ನನಗೆ ಸಪೋರ್ಟ್ ಮಾಡಿ. ಇದು ನಾವು ಚಾಮುಂಡಿ ಬೆಟ್ಟದಲ್ಲಿ ತಗೊಂಡಿರುವ ಫೋಟೋಗಳು. ಇಷ್ಟು ಹೇಳುತ್ತಾ ಈ ದಿನದ ವಿಡಿಯೋವನ್ನು ಮುಗಿಸುತ್ತೇನೆ. ಧನ್ಯವಾದಗಳು. ಯಾವಾಗಲೂ ಇದೇ ರೀತಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.